ಚನ್ನಪಟ್ಟಣದಲ್ಲಿ ಹೆಚ್ಡಿಕೆಗೆ ಟಕ್ಕರ್ ಕೊಟ್ಟಿದ್ದಾರೆ ಡಿಸಿಎಂ ಡಿಕೆಶಿ. ಚನ್ನಪಟ್ಟಣದಲ್ಲೇ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣವನ್ನ ಇವತ್ತು ನೆರವೇರಿಸಿದ್ದಾರೆ. ಈ ಮೂಲಕ ಚನ್ನಪಟ್ಟಣ ಎಲೆಕ್ಷನ್ ರಾಜಕಾರಣಕ್ಕೆ ಸಂದೇಶವನ್ನ ನೀಡಿದ್ದಾರೆ. ತಾಲೂಕು ಮಟ್ಟದ ಕಾರ್ಯಕ್ರಮದಲ್ಲಿ ಡಿಕೆಶಿ ಶಕ್ತಿ ಪ್ರದರ್ಶನವಾಗ್ತಾ ಇದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಈಗಿನಿಂದಲೇ ಡಿಕೆಶಿ ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ. ಎಚ್ಡಿಕೆ ಶಕ್ತಿ ಕೇಂದ್ರದಲ್ಲಿ ಡಿಕೆಶಿ ಶಕ್ತಿ ಪ್ರದರ್ಶನವಾಗ್ತಾ ಇದೆ. ಬೆಂಗಳೂರು ಉಸ್ತುವಾರಿಯಾಗಿರುವಂತಹ ಡಿಸಿಎಂ ಡಿಕೆಶಿ ಅವರು ಬೆಂಗಳೂರು ಬಿಟ್ಟು ಚನ್ನಪಟ್ಟಣದಲ್ಲಿ ಹೋಗಿ ಧ್ವಜಾರೋಹಣವನ್ನ ಮಾಡಿದ್ದಾರೆ. ಇದರ ಸಂದೇಶ ಏನು ಹಾಗಿದ್ರೆ, ಈಗಲಿನಿಂದಲೇ ಕೂಡ ಬೈ ಎಲೆಕ್ಷನ್ಗೆ ಸನ್ನದ್ಧರಾಗ್ತಾ ಇದ್ದಾರೆ ಅನ್ನುವಂತಹ ಸಂದೇಶ ಕೂಡ ಈಗಾಗಲೇ ರವಾನೆ ಆಗ್ತಾ ಇರುವಂತದ್ದು. ಚನ್ನಪಟ್ಟಣ ಶಾಸಕರಾಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಲೋಕಸಭೆಗೆ ಆಯ್ಕೆಯಾದಂತಹ ನಂತರ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಹೌದು, ಇದೀಗ ಚನ್ನಪಟ್ಟಣ ಕೈವಶ ಮಾಡಿಕೊಳ್ಬೇಕು ಅಂತ ಹೇಳಿ ಡಿಕೆಶಿ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಚನ್ನಪಟ್ಟಣ ನಮ್ಮದೇ ಎನ್ನುವಂತಹ ಬಿಗ್ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಡಿಕೆಶಿ. ಚನ್ನಪಟ್ಟಣದಲ್ಲೇ ಧ್ವಜಾರೋಹಣ ಮಾಡುವಂತಹ ಮೂಲಕ ಜನರಿಗೂ ಕೂಡ ಸಂದೇಶವನ್ನ ನೀಡ್ತಾ ಇದ್ದಾರೆ. ರಾಮನಗರ ಜಿಲ್ಲೆ ಹೆಸರು ಬೆಂಗಳೂರು ದಕ್ಷಿಣ ಅಂತ ಹೇಳಿ ಘೋಷಣೆ ಮಾಡಿರುವಂತದ್ದು ಡಿಕೆಶಿ ಅವರು. ಇದೀಗ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಮೂಲಕ ಮತ್ತೊಂದು ಚೆಕ್ ಮ್ಯಾಚ್. ಸ್ವಾತಂತ್ರ್ಯೋತ್ಸವ ನೆಪದಲ್ಲಿ ರಾಜಕೀಯ ಜಿದ್ದಾಜಿದ್ದಿ ಆಗ್ತಾ ಇದೆ. ಸೊ ನೋಡಿ, ಬೆಂಗಳೂರನ್ನ ಬಿಟ್ಟು ಚನ್ನಪಟ್ಟಣದಲ್ಲಿ ಅವರು ಧ್ವಜಾರೋಹಣವನ್ನ ಮಾಡ್ತಾ ಇರುವಂತದ್ದು. ಬೈ ಎಲೆಕ್ಷನ್ ಕೂಡ ಹತ್ತಿರದಲ್ಲೇ ಇರೋದ್ರಿಂದಾಗಿ ಏನು ಸಂದೇಶವನ್ನ ಸಾರ್ತಾ ಇದ್ದಾರೆ ಹಾಗಾದ್ರೆ ಚನ್ನಪಟ್ಟಣ ನನ್ನ ಕೈನಲ್ಲಿದೆ ಅನ್ನುವಂತಹ ಸಂದೇಶವ.
ಇಲಾಖೆ, ಗೃಹ ರಕ್ಷಕ ದಳ, ಎನ್ಸಿಸಿ ತಂಡಗಳು ಹಾಗೂ ನಗರ ವ್ಯಾಪ್ತಿಯ ವಿವಿಧ ಶಾಲೆ ಸಾಗ್ತಾ ಇದ್ದಾರೆ. ತದನಂತರ ಬರ್ತಿರುವಂತಹ ಮತ್ತೊಂದು ಪೊಲೀಸ್ ತಂಡ. ಈ ತಂಡದ ನೇತೃತ್ವವನ್ನ ಆಕಾಶ್ ಬಿಪಿರವರು ವಹಿಸಿಕೊಂಡು ತುಂಬಾ ಶಿಸ್ತಿನಿಂದ ಹೆಜ್ಜೆಯನ್ನು ಹಾಕ್ತಾ ಮುಂದೆ ಸಾಗ್ತಿದ್ದಾರೆ. ಇವರ ನಂತರ ಬರ್ತಿರುವಂತಹ ಮತ್ತೊಂದು ತಂಡ ಗೃಹ ರಕ್ಷಕ ದಳ ತಂಡ. ಈ ತಂಡದ ನೇತೃತ್ವವನ್ನ ಮುಜಾಸಿರ್ ಪಾಷರವರು ವಹಿಸಿಕೊಂಡು ತುಂಬಾ ಆಕರ್ಷಣೀಯವಾಗಿ ಶಿಸ್ತುಬದ್ಧ ಹೆಜ್ಜೆಗಳನ್ನು ಹಾಕುತ್ತಾ ವೇದಿಕೆ ಮುಂಭಾಗ ಸಾಗ್ತಾ ಇದ್ದಾರೆ. ಇವರನ್ನ ಹಿಂಬಾಲಿಸಿಕೊಂಡು ಬರ್ತಿರುವಂತಹ ತಂಡ ಎನ್ಸಿಸಿ ತಂಡ ಸರ್ಕಾರ ವೇದಿಕೆ ಮುಂಭಾಗ ಸಾಗ್ತಾ ಇದ್ದಾರೆ. ಎನ್ಸಿಸಿ ತಂಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನಪಟ್ಟಣ. ಇವರನ್ನ ಹಿಂಬಾಲಿಸಿಕೊಂಡು ಬರ್ತಿರುವಂತಹ ಮತ್ತೊಂದು ತಂಡ ಎನ್ಸಿಸಿ ಸೀನಿಯರ್ ತಂಡ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚನ್ನಪಟ್ಟಣ. ಈ ತಂಡದ ನೇತೃತ್ವವನ್ನ ಕಿಶೋರ್ ಈ ತಂಡದ ನೇತೃತ್ವವನ್ನ ತೇಜಸ್ ರವರು ವಹಿಸಿಕೊಂಡಿದ್ದಾರೆ. ಇವರ ನಂತರ ಬರ್ತಿರುವಂತಹ ತಂಡ ಗೈಡ್ ತಂಡ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಜೀರವರು ವಹಿಸಿಕೊಂಡು ವೇದಿಕೆ ಮುಂಭಾಗ ಸಾಗ್ತಾ ಇದ್ದಾರೆ. ನಂತರ ಬರ್ತಿರುವಂತಹ ತಂಡ ಸ್ಕೌಟ್ ತಂಡ, ಸರ್ಕಾರಿ ಪ್ರೌಢಶಾಲೆ ಮಂಗಳವಾರಪೇಟೆ. ಈ ತಂಡದ ಶಿಸ್ತುಬದ್ಧವಾಗಿ ವೇದಿಕೆ ಮುಂಭಾಗ ಹೆಜ್ಜೆ ನೀಡ್ತಾ ಇದ್ದಾರೆ. ನಂತರ ಬರ್ತಿರುವಂತಹ ನಗರದ ಮತ್ತೊಂದು ಪ್ರಮುಖ ಶಾಲೆ ನ್ಯೂ ಸನ್ರೈಸ್ ಪ್ರೌಢಶಾಲೆ ಕೋಟೆ. ಈ ತಂಡದ ನೇತೃತ್ವವನ್ನ ತನೀಶ್ ಆರ್ ಅವರು ವಹಿಸಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ತದನಂತರ ಬರ್ತಿರುವಂತಹ ಮತ್ತೊಂದು ತಂಡ ತಂಡ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಚನ್ನಪಟ್ಟಣ. ಈ ತಂಡದ ನೇತೃತ್ವವನ್ನ ಪ್ರೇಕ್ಷಾ ಎಂ ಅವರು ವಹಿಸಿಕೊಂಡು ಮುಂದೆ ಸಾಗ್ತಾ.
ಇದ್ದಾರೆ. ಇಲಾಖೆ, ಗೃಹ ರಕ್ಷಕ ದಳ, ಎನ್ಸಿಸಿ ತಂಡಗಳು ಹಾಗೂ ನಗರ ವ್ಯಾಪ್ತಿಯ ವಿವಿಧ ಶಾಲೆ ಸಾಗ್ತಾ ಇದ್ದಾರೆ. ತದನಂತರ ಬರ್ತಿರುವಂತಹ ಮತ್ತೊಂದು ಪೊಲೀಸ್ ತಂಡ. ಈ ತಂಡದ ನೇತೃತ್ವವನ್ನ ಆಕಾಶ್ ಬಿಪಿ ರವರು ವಹಿಸಿಕೊಂಡು ತುಂಬಾ ಶಿಸ್ತಿನಿಂದ ಹೆಜ್ಜೆಯನ್ನು ಹಾಕ್ತಾ ಮುಂದೆ ಸಾಗ್ತಿದ್ದಾರೆ. ಇವರ ನಂತರ ಬರ್ತಿರುವಂತಹ ಮತ್ತೊಂದು ತಂಡ ಗೃಹ ರಕ್ಷಕ ದಳ ತಂಡ. ಈ ತಂಡದ ನೇತೃತ್ವವನ್ನ ಮುಜಾಸಿರ್ ಪಾಷಾರವರು ವಹಿಸಿಕೊಂಡು ತುಂಬಾ ಆಕರ್ಷಣೀಯವಾಗಿ ಶಿಸ್ತುಬದ್ಧ ಹೆಜ್ಜೆಗಳನ್ನು ಹಾಕುತ್ತಾ ವೇದಿಕೆ ಮುಂಭಾಗ ಸಾಗ್ತಾ ಇದ್ದಾರೆ. ಇವರನ್ನ ಹಿಂಬಾಲಿಸಿಕೊಂಡು ಬರ್ತಿರುವಂತಹ ತಂಡ ಎನ್ಸಿಸಿ ತಂಡ, ಸರ್ಕಾರ ವೇದಿಕೆ ಮುಂಭಾಗ ಸಾಗ್ತಾ ಇದ್ದಾರೆ. ಎನ್ಸಿಸಿ ತಂಡ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚನ್ನಪಟ್ಟಣ. ಇವರನ್ನ ಹಿಂಬಾಲಿಸಿಕೊಂಡು ಬರ್ತಿರುವಂತಹ ಮತ್ತೊಂದು ತಂಡ ಎನ್ಸಿಸಿ ಸೀನಿಯರ್ ತಂಡ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಚನ್ನಪಟ್ಟಣ. ಈ ತಂಡದ ನೇತೃತ್ವವನ್ನ ಕಿಶೋರ್, ಈ ತಂಡದ ನೇತೃತ್ವವನ್ನ ತೇಜಸ್ವಿ ವಹಿಸಿಕೊಂಡಿದ್ದಾರೆ. ಇವರ ನಂತರ ಬರ್ತಿರುವಂತಹ ತಂಡ ಗೈಡ್ ತಂಡ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಜೀರವರು ವಹಿಸಿಕೊಂಡು ವೇದಿಕೆ ಮುಂಭಾಗ ಸಾಗ್ತಾ ಇದ್ದಾರೆ. ನಂತರ ಬರ್ತಿರುವಂತಹ ತಂಡ ಸ್ಕೌಟ್ ತಂಡ, ಸರ್ಕಾರಿ ಪ್ರೌಢಶಾಲೆ ಮಂಗಳವಾರಪೇಟೆ. ಈ ತಂಡದ ಶಿಸ್ತುಬದ್ಧವಾಗಿ ವೇದಿಕೆ ಮುಂಭಾಗ ಹೆಜ್ಜೆ ನೀಡ್ತಾ ಇದ್ದಾರೆ. ನಂತರ ಬರ್ತಿರುವಂತಹ
ಇನ್ನು ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿರುವಂತಹ ಡಿಸಿಎಂ ಡಿಕೆಶಿ ಅವರು ಇವತ್ತು ಚನ್ನಪಟ್ಟಣದಲ್ಲಿ ಧ್ವಜಾರೋಹಣವನ್ನ ಮಾಡಿದ್ದಾರೆ. ಬಹಳಷ್ಟು ಇದು ಸಂದೇಶವನ್ನ ಕೂಡ ನೀಡ್ತಾ ಇರುವಂತದ್ದು. ಅಂದ್ರೆ ಚನ್ನಪಟ್ಟಣ ಕಾಂಗ್ರೆಸ್ ಹವಾವನ್ನ ಹೆಚ್ಚಿಸಬೇಕು, ಬೆಳೆಸಬೇಕು ಅನ್ನುವಂತಹ ಕಾರಣವಾಗಿ ಇವತ್ತು ಡಿಸಿಎಂ ಡಿಕೆಶಿ ಅವರು ಧ್ವಜಾರೋಹಣವನ್ನ ಮಾಡಿರುವಂತದ್ದು. ಬೈ ಎಲೆಕ್ಷನ್ ಹತ್ತಿರದಲ್ಲೇ ಇರುವಂತದ್ದು, ಬೈ ಎಲೆಕ್ಷನ್ ಅನ್ನ ನಡೆಸಲಾಗುತ್ತೆ. Because ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಅವರು ಸಚಿವರಾಗಿರುವಂತಹ ಕಾರಣವಾಗಿ, ಈಗಾಗಲೇ ರಾಜೀನಾಮೆಯನ್ನ ನೀಡಿರುವಂತಹ ಕಾರಣವಾಗಿ ಈ ಕ್ಷೇತ್ರದಲ್ಲಿ ಸೊ ಬೈ ಎಲೆಕ್ಷನ್ ಅನ್ನ ಕೂಡ ಮಾಡಲಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ತಮ್ಮ ಅಭ್ಯರ್ಥಿನೋ ಅಥವಾ ತಾವೇ ನಿಂತ್ಕೊಳ್ತಾರೋ ಗೊತ್ತಿಲ್ಲ, ಬಟ್ ತನ್ನ ಕೈ ವಶ ಮಾಡ್ಕೊಳ್ಬೇಕು ಚನ್ನಪಟ್ಟಣವನ್ನ ಅನ್ನುವಂತಹ ಕಾರಣವಾಗಿ ಇವತ್ತು ನೋಡಿ ಚನ್ನಪಟ್ಟಣಕ್ಕೆ ಬಹಳಷ್ಟು ಬಾರಿ ವಿಸಿಟ್ ಅನ್ನ ಮಾಡ್ತಾ ಇದ್ರು. ಸಿಕ್ಕಾಪಟ್ಟೆ ವಿಸಿಟ್ ಅನ್ನ ಮಾಡ್ತಾ ಇರುವಂತದ್ದು, ಅಲ್ಲಿ ಸಮಾವೇಶಗಳನ್ನ ಮಾಡುವಂಥದ್ದೇನು, ವಿಸಿಟ್ ಮಾಡುವಂಥದ್ದು ಏನು, ಭಾಷಣಗಳನ್ನ ಮಾಡುವಂಥದ್ದು ಏನು, ಈ ರೀತಿಯಾಗಿ ಕಂಡು ಬರ್ತಾ ಇತ್ತು. ಅದರ ಬೆನ್ನಲ್ಲೇ ಇದೀಗ ಚನ್ನಪಟ್ಟಣದಲ್ಲಿ ಅವರು ಧ್ವಜಾರೋಹಣವನ್ನ ಕೂಡ ಮಾಡಿರುವಂಥದ್ದು. ಈಗಾಗಲೇ ಚನ್ನಪಟ್ಟಣ ಕ್ಷೇತ್ರ ಏನಾಗ್ತಾ ಇದೆ ಅಂದ್ರೆ ಜಿದ್ದಾಜಿದ್ದಿನ ವೇದಿಕೆ ಆಗ್ತಾ ಇದೆ. ಒಂದು ಕಡೆ ಡಿ ಕೆ she ಅವರು ನಾನು ಅಂತ, ಮತ್ತೊಂದು ಕಡೆ ಎಚ್ ಡಿ ಕೆ ಅವರು ನಾನು ಅಂತ ಹೇಳಿ ನನ್ನ ಅಭ್ಯರ್ಥಿ ಅಥವಾ ನನ್ನ ಫ್ಯಾಮಿಲಿಯವರನ್ನ ನಾನು ಗೆಲ್ಲಿಸ್ತೀನಿ ಅನ್ನುವಂತಹ ಪಣವನ್ನ ಇಬ್ರು ಕೂಡ ತೊಟ್ಟಿರುವಂಥದ್ದು. ಇಲ್ಲಿ ಪ್ರತಿಯೊಂದು ಭಾಷಣದಲ್ಲೂ ನಾವು ಗಮನಿಸಿರ್ತೀವಿ, ಡಿ ಕೆ she ಅವರು ಟಾಂಗ್ ಕೊಟ್ರೆ ಎಚ್ ಡಿ ಕೆ ಅವ್ರಿಗೆ ಕೊಡ್ತಾರೆ. ಎಚ್ ಡಿ ಕೆ ಅವರು ಮಾತನಾಡ್ಲಿಕ್ಕೆ ಶುರು ಮಾಡ್ತು ಅಂದ್ರೆ ಕಾಂಗ್ರೆಸ್ ನಾಯಕರಿಗೆ ತಿವಿಬೇಕು ಅಂತಂದ್ರೆ ಅದು ಡಿ ಕೆ she ಅವರಿಗೆ ಮಾಡುವಂತಹ ಕೆಲಸವನ್ನ ಈಗ ಇತ್ತೀಚಿನ ವಿದ್ಯಮಾನಗಳನ್ನ ಗಮನಿಸಿದ್ರು ಕೂಡ ನೀವು ನೋಡಿರ್ತೀರಿ. ಪಾದಯಾತ್ರೆಯ ಸಂದರ್ಭದಲ್ಲಿ ಒಬ್ರಿಗೊಬ್ರು ಆರೋಪಗಳು ಪ್ರತ್ಯಾರೋಪಗಳು ಕೂಡ ಕೇಳ್ಬರ್ತಾ ಇತ್ತು. ಅದರಲ್ಲೂ ಕೂಡ ಜಾಸ್ತಿ ಕಾಣಿಸ್ಕೊಳ್ತಾ ಇದ್ದದ್ದು ಯಾರ ನಡುವೆ? ಎಚ್ ಡಿ ಕೆ ಮತ್ತು ಡಿ ಕೆ she ಅವರ ನಡುವೆ. ಅದರಲ್ಲೂ ಕೂಡ ಈಗ ಕ್ಷೇತ್ರದ ವಿಚಾರವಾಗಿಯೂ ಕೂಡ ಜಿದ್ದಾಜಿದ್ದು ಶುರುವಾಗಿದ್ದುವಂಥದ್ದು. ಅದರಲ್ಲೂ ಕೂಡ ಈಗ ಬಿಜೆಪಿಗಿಂತ ಹೆಚ್ಚಾಗಿ ಇನ್ನು ಎಚ್ ಡಿ ಕೆ ಅವರು ಜೊತೆಗೆ ಡಿ ಕೆ she ಅನ್ನುವಂತಹ ವಿಚಾರ ಬರ್ತಾ ಇದೆ. ಈಗಾಗಲೇ ಜೆಡಿಎಸ್ ಮತ್ತು ಕಾಂಗ್ರೆಸ್ ಅನ್ನುವಂತಹ ಜಿದ್ದಾಜಿದ್ದು ಇಲ್ಲಿ ಕಾಣಿಸ್ಕೊಳ್ತಾ ಇದೆ. ಸೊ ಅದರ ಬೆನ್ನಲ್ಲೇ ನೋಡಿ ವೇದಿಕೆ ಕೂಡ ಈಗಾಗಲೇ ಸಜ್ಜಾಗ್ತಾ ಇರುವಂತದ್ದು ಜಿದ್ದಾಜಿದ್ದಿಗೆ. ಅದರ ಬೆನ್ನಲ್ಲೇ ಇವತ್ತು ನೋಡಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿರುವಂತದ್ದು ಡಿ ಕೆ she ಅವರು. ಬಹಳಷ್ಟು ಕುತೂಹಲವನ್ನ ಕೂಡ ಮೂಡಿಸ್ತಾ ಇರುವಂತದ್ದು, ಅವರು ವಿಸಿಟ್ ಮಾಡುವಂತದ್ದು ಇರಬಹುದು. ಆ ಜೊತೆಗೆ ಈಗಾಗಲೇ ಅವರು ಧ್ವಜಾರೋಹಣವನ್ನ ಮಾಡಿರುವಂತದ್ದು ಇರಬಹುದು. ತಾಲೂಕು ಮಟ್ಟದ ಕಾರ್ಯಕ್ರಮಗಳಲ್ಲಿ ಡಿ ಕೆ she ಅವರ ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಈಗಿನಿಂದಲೇ ಕೂಡ ಸನ್ನದ್ಧರಾಗ್ತಾ ಇದ್ದಾರೆ. ಗೇಮ್ ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು ಈ ರೀತಿಯಾಗಿ, ಅಂದ್ರೆ ಕಾಣಿಸ್ಕೊಳ್ಳುವಂತಹ ಮೂಲಕವಾಗಿ ತನ್ನ ಕೈ ವಶಕ್ಕೆ ತಗೊಳ್ಳುವಂಥದ್ದು ಅಥವಾ ತನ್ನ ಹವಾ ಹೆಚ್ಚಿಸಬೇಕು, ಕಾಂಗ್ರೆಸ್ನ ಹವಾವನ್ನ ಹೆಚ್ಚಿಸಬೇಕು, ಬೆಳೆಸಬೇಕು ಅನ್ನುವಂತಹ ಕಾರಣವಾಗಿ ಈಗಾಗಲೇ ಸಿಕ್ಕಾಪಟ್ಟೆ ಅವರು ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು, ಸನ್ನದ್ಧರಾಗ್ತಾ ಇರುವಂತದ್ದು ಬೈ ಎಲೆಕ್ಷನ್ಗೆ ಅನ್ನುವಂತಹ ಸೂಚನೆಗಳು ಕೂಡ ಇದರ ಮೂಲಕವಾಗಿ ಕಾಣಿಸ್ತಾ ಇದೆ. ಬೆಂಗಳೂರು ಉಸ್ತುವಾರಿ ಕೂಡ ಆಗಿದ್ದಾರೆ ಡಿಸಿಎಂ ಡಿಕೆಶಿ ಅವರು. ಬೆಂಗಳೂರನ್ನ ಬಿಟ್ಟು ಚನ್ನಪಟ್ಟಣದಲ್ಲಿ ಹೋಗಿ ಧ್ವಜಾರೋಹಣವನ್ನ ಮಾಡಿರುವಂತದ್ದು ನೋಡಿ, ಇದರಿಂದಲೇ ಗೊತ್ತಾಗ್ತಾ ಇದೆ, ಅರ್ಥವಾಗ್ತಾ ಇದೆ, ಸ್ಪಷ್ಟವಾಗ್ತಾ ಇದೆ.